ಇವತ್ತಿನ ರೂಟ್ ಬಂದು ಸ್ಟಾರ್ ಕಾನ್ಸ್ಟಲೇಷನ್ ಥರ ಇದೆ.
ಹಾಂ,
ಹೆಂಗ್ ಹೋಗೋದು ಅಲ್ಲಿಗೆ? ಗಾಡಿ ಹೋಗಲ್ವಾ? ಹತ್ಬೇಕಾ?
ಇವತ್ತು ನಮ್ಮ ಜೊತೆ ಯಾರ್ಯಾರು ಇದ್ದಾರೆ?
Mysore tycoon Anand owner K zero nine rider.
Anand, Japanese uncle, Japanese. ಈ ಥರ ಗಾಡಿಗಳನ್ನ ಇಟ್ಕೊಂಡು ರೈಡ್ ಮಾಡಲಿಲ್ಲ ಅಂತಂದ್ರೇ ಒಂಥರ ಬೇಜಾರು. ತುಂಬ ದಿನ ಆಗೋಯ್ತು ರೈಡ್ ಮಾಡಿ. ಗಾಡಿ ತಗೊಂಡಿದ್ದು ಏಪ್ರಿಲ್ ಫಸ್ಟ್ಗೆ, ಏಪ್ರಿಲ್, ಮೇ, ಜೂನ್, ಜುಲೈ, ಈಗಾಗಲೇ ಆಗಸ್ಟು, ಆಲ್ಮೋಸ್ಟ್ ಐದು ತಿಂಗಳು. ಐದು ತಿಂಗಳಿಗೆ ನಾಲ್ಕು ಸಾವಿರದ ಆರುನೂರ ನಲ್ವತ್ತೆಂಟು ಕಿಲೋಮೀಟ್ರು. ಏನಾಗುತ್ತೆ ಗೊತ್ತಾ, ಒಂದೇ ಗಾಡಿ ಹಾಕ್ಬಿಟ್ರೆ ಅದನ್ನೇ ಓಡಿಸ್ತಾ ಇರ್ತೀವಿ, ಕಿಲೋಮೀಟ್ರು ಇಮಿಡಿಯೇಟ್ ಇಮಿಡಿಯೇಟ್ ಜಾಸ್ತಿ ಆಗ್ತಾ ಇರುತ್ತೆ. ಈ ನಾಲ್ಕಾರು ಗಾಡಿಗಳು ಹಾಕ್ಬಿಟ್ಟು ಏನಾಗ್ಬಿಡುತ್ತೆ, ಎಲ್ಲ ಸ್ಪ್ಲಿಟ್ಟು. ಕಿಟ್ದು ಹೊಸ ಜಿ ಪಿ ಎಸ್ ಮೌಂಟ್ ಒಂದು ಇನ್ಸ್ಟಾಲ್ ಆಗಿದೆ. ಇವತ್ತು ನಾನು ಫೋನ್ ಹಾಕಿಲ್ಲ. ಹೋಟೆಲ್ ಎತ್ತಿನ ಇಷ್ಟು ದೊಡ್ಡದಾಗಿ. ಒಂದು ಮಾತು, ಯಾವಾಗಲೂ ಥಿಂಕ್ ಬಿಫೋರ್ ಓವರ್ಟೇಕಿಂಗ್. ಓವರ್ಟೇಕಿಂಗ್ ಅನ್ನೋದು ತುಂಬಾ ದೊಡ್ಡ ಪ್ರಾಬ್ಲಮ್ಮು. ಬೇಕಾಬಿಟ್ಟು ಏನು ಕಾಣದೇ ಇದ್ದಿದ್ದ ಜಾಗದಲ್ಲಿ ಓವರ್ಟ್ಯಾಕ್ ಮಾಡೋದು. ಕೆಲವ್ರು ನಾನು ನೋಡಿದ್ದೀನಿ, ಈವನ್ ಘಾಟ್ ಸೆಕ್ಷನಲ್ಲಿ ಕೂಡ ಬ್ಲೈಂಡ್ ಸ್ಪಾಟು, ಫ್ರಂಟಲ್ಲಿ ಟರ್ನಿಂಗ್ ಇರುತ್ತೆ, ಗಾಡಿ ಬರುತ್ತೆ ಇಲ್ಲ ಏನೂ ಗೊತ್ತಾಗಲ್ಲ, ಅಂಥದ್ರಲ್ಲೂ ಓವರ್ಟ್ಯಾಕ್ ಮಾಡ್ತಾ ಇರ್ತಾರೆ. ಈ ಸ್ಟ್ರೈಟ್ ರೋಡ್ಸ್ ಎಲ್ಲ ಸಿಕ್ಬಿಟ್ರೆ ಏನು ಗೊತ್ತಾ, ಎಕ್ಸ್ಪಲ್ಸು ಈ ಹಿಮಾಲಯನ್ನು ಈ ತ್ರೀ ನೈಂಟಿ ಅಡ್ವೆಂಚರ್ ಎರಡು ಹೊಡೆದಾಕ್ಬಿಡುತ್ತೆ. ಕೊಳ್ಳೇಗಾಲಕ್ಕೆ ಎಂಟ್ರಾಗಿದ್ದೀವಿ ಈಗ, ಟಿ ನರಸೀಪುರ ಎಲ್ಲ ಮುಗಿಸ್ಕೊಂಡು. ರೋಡ್ ಮಾತ್ರ ಅಲ್ಟಿಮೇಟಾಗಿ ಮಾಡೋರೆ, ಎಲ್ಲೂ ಕಿತ್ತೋಗಿದೆ ಅಂತ ಹೇಳೋದಕ್ಕಾಗಲ್ಲ. ಬಟ್ ಅಲ್ಲಲ್ಲಿ ಒಂದೊಂದು ಕಡೆ ಚಿಕ್ಕ ಚಿಕ್ಕದಾಗಿದೆ road, that is fine. Road ಚೆನ್ನಾಗಿದ್ರೆ ಆಯಿತು. ಇವಾಗ ಎಂಟ್ರಿ ಕೊಟ್ವಿ ನೋಡಪ್ಪ. ಇಲ್ಲಿಗೆ ಬಂದ್ಬಿಟ್ರೆ ಕೊಳ್ಳೇಗಾಲ ಬಂದಂಗೆ ಲೆಕ್ಕ. ಓ ಡ್ಯಾನ್ಸ್ ಅಲ್ಲ ಅದು, ದೇವ್ರು ಬಂದಿರೋದಕ್ಕೆ. ಏಳು ಮಲೆ ಕಾಣಿಸ್ತಾ ಇದೆ ನಿಮಗೆಲ್ಲ, ಎದುರುಗಡೆನೆ ಕಾಣಿಸ್ತಾ ಇದೆ ನಿಮಗೆ ಬೆಟ್ಟಗಳ ಬೆಟ್ಟಗಳ ಸಾಲು. ಅಣ್ಣ ಬೆಳಗ್ಗೆ ಒಳ್ಳೆ ಹಾಡು ಹಾಕೊಂಡು ಕೆಲಸ ಮಾಡ್ಕೊತ ಐತೆ. ಮೊದಲ ಸಾರಿ ಇಂಥ ಸಂತೋಷ.
ಒಂದು ಎದೆಯಲಿದೆ ಅಲಯ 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 ಅಲಯೋ.
ಇಲ್ಲೂ ಒಂದು ರೋಡ್ ಐತೆ ಈ ಕಡೆ, ಪಕ್ಕದಲ್ಲಿ ನೀರು ಹರಿತಾ ಐತೆ, ಅದ್ರ ಪಕ್ಕದಲ್ಲಿ ಗಾಡಿಗಳು ಹರಿತಾ ಇದ್ದಾವೆ. ಸ್ವಲ್ಪ ಮಿಸ್ಕ್ಯಾಲ್ಕುಲೇಷನ್ ಆದರೂ ಏನಾಗುತ್ತೆ ಗೊತ್ತಾ, ನೀರೊಳಗಿರ್ತೀರ ಚಾನಲ್ ಒಳಗಡೆ. ನನ್ನ ಪ್ರಕಾರ ಸುತ್ತಮುತ್ತ ಗುಂಡಾಳ್ ಡ್ಯಾಮ್ ಪಕ್ಕನೇ ಇದೀವಿ, ಅಲ್ಲಿಂದ ನೀರು ಬರ್ತಾ ಇರೋದು ಇಲ್ಲಿಗೆ.
ಆನೆ ಕಾಟಕ್ಕೋಸ್ಕರ ತಂತಿಗಳು ಹಾಕಿದ್ದಾರೆ. ಆಫ್ ರೋಡ್ ಟ್ರಯಲ್ಸಲ್ಲಿ ಮೋಸ್ಟ್ ಡಿಸ್ಅಡ್ವಾಂಟೇಜ್ ಗಾಡಿ ಯಾವುದು ಗೊತ್ತಾ? Himalayan, because of weight. Most advantage ಇರೋ ವೆಹಿಕಲ್ ಯಾವುದು ಗೊತ್ತಾ? Xpulse, because of weight. ಇನ್ನೊಂದು ಗಾಡಿ ಹಿಂದೆ ಹೋದರೆ ಪಟ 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 ಕಲ್ಲು ಹೊಡಿತದೆ. ವೆಟ್ ರೋಡ್ಸಲ್ಲೂ ಹೋದ್ರೂ ಜಾರ್ತೀರಾ, ಪೆಬಲ್ಸು ಸಣ್ಣ ಸಣ್ಣ ಕಲ್ಲಿರೋ ರೋಡಲ್ಲಿ ಹೋದ್ರೂ ಜಾರಿಸ್ತದೆ. Both are equally dangerous. Wet ರೋಡ್ಸಲ್ಲಿ ಬಿದ್ದರೆ ಏಟಾಗಲ್ಲ, ಈ ರೋಡ್ಗಳಲ್ಲಿ ಏನಾಗ್ಬಿಡುತ್ತೆ ನಿಮಗೆ, ಬಿದ್ದರೆ ಕಲ್ಲೇ ಹೊಡೆದು ಬಿಡ್ತದೆ. ಹೊಡಿದ್ದು ಗುರು. ಫೋರ್ ಬೈ ಫೋರೇ ಬೇಕು, ನಾರ್ಮಲ್ ಕಾರೆಲ್ಲ ಹತ್ತಲ್ಲ. ಆನೆದು ಫ್ರೆಶ್ ಫ್ರೆಶ್ ಲದ್ದಿ, ಫ್ರೆಶ್ ಇಲ್ಲ ನಾನು ಆನೆ ಇದ್ದಾವೆ, ಆನೆ ಇದೆ, ಆನೆ ಲದ್ದಿ ಇದೆ. ಯಪ್ಪ ಫುಲ್ ಆನೆ ಲದ್ದಿ ಇದ್ದಾವೆ ಇಲ್ಲಿ. ಇಲ್ಲುವೆ ಓ ಪಕ್ಕ ಐತೆ ಗುರು ಇಲ್ಲೊಂದು ಆನೆ, ಒಂದೇ ಅಂತ ಜಾಸ್ತಿನೇ ಇದ್ದಾವೆ. ನಾನು ಎ ಬಿ ಎಸ್ ಆಫ್ ಮಾಡ್ಕೊಂತಾನೆ ಓಡಿಸ್ಬಿಡ್ತಾ ಇದ್ದೀನ ಅಂತ. ಬರೀ ಆನೆ ಲದ್ದಿಗಳಿದಾವೆ ರೋಡಲ್ಲಿ.
ರಾತ್ರಿ ಎಲ್ಲ ಇಲ್ಲ ಹಾಗೆ ಇರುತ್ತೆ ಅನ್ಸುತ್ತೆ.
ಹಾಂ,
ಮಚ್ಚ ಎಷ್ಟಿತ್ತು ಆನೆ ಲದ್ದಿ, ನೀವಿಬ್ರು ಕಾಣ್ತಾ ಇಲ್ಲ.
ಅದೇ ಹೇಳಿದ್ದು,
ನಾನು ಬರೋದ್ ಬಂದ್ಬಿಟ್ನಾ ಪಕ ಪಕ ಅಂತ ಬಡ್ಕತೈತೆ ಈ ಕಡೆ ಇದೆ.
ಏನೋ ಆನೆ ಐತೆ ಆನೆ ಐತೆ ಇದ್ದಾವೆ.
ಎಲಿಫೆಂಟಾ
ಎಲ್ಲಿ ಆ ಹುಡುಗ ಆ ಕಡೆಯಿಂದ ಹೇಳ್ತಾ ಇದ್ದಿದ್ದು ಆನೆ ಇಲ್ಲೇ ಐತೆ ಅಂತ, ಅದಕ್ಕೆ ಪ್ರೂಫ್ ಇಲ್ಲೇ ಐತೆ.
ಲದ್ದಿ ತೋರ್ಸ್ಬಿಟ್ಟು ಇಲ್ಲೇ ಅಲ್ಲಿ ಅಂತನ್ನ ನೋಡೋಣ ಎಷ್ಟಪ್ಪ ಆಯ್ತಾ.
ಆನೆ ಫಾಸ್ಟಾಗಿ ಇಳಿಯಲ್ಲ ತಾನೆ, ಅಷ್ಟೇ. ಹುಷಾರ ಆ ಕಡೆ ಇದ್ದತ್ತೋ ಪಕ್ಕದಲ್ಲಿ.
ಇಲ್ಲಿಂದ ನಡ್ಕೊ ಬರುತ್ತೆ ನನ್ನ ಪ್ರಕಾರ ಅದು.
ಏರ್ ಆನೆ ಅದ್ದಿ
ಇಲ್ಲೆಲ್ಲ ಐತೆ ನನ್ನ ಪ್ರಕಾರ, ಈ ಕಡೆಯಿಂದ ಬರುತ್ತಾ ಅಂತ. ಅಲ್ಲೈತೆ ನೋಡಿ. ಹಳ್ಳಿ ಹುಡುಗರು, ಇನ್ನೂ ಚಿಕ್ಕ ಹುಡುಗರು ಓಡೋಯ್ತಾರೆ ಸ್ಟ್ರಾಂಗಾಗಿ
ಎಲ್ಲ ಫ್ಲೆಕ್ಸಿಬಲ್ ಆಗಿರ್ತದೆ.
ಏನಂದ್ರೆ ಆನೆ ಬಂತು ಅಂದ್ರೆ ಹಿಂಗೆ ಜಂಪ್ ಹೊಡಿದೆ.
ಅಷ್ಟೇ.
ನನ್ನ ಮಗನೇ
ಅಲ್ಲ, ಈ ಥರ ಜಂಪ್ ಹೊಡಿಯಲ್ಲ ಅದು.
ಸೊಂಡ ಆ ಗ್ಯಾಪಲ್ಲಿ ಸೊಂಡಲ್ಲಿ ಹೊಡೆದ್ಬಿಟ್ರೆ ಎಮ್ ಜಂಪ್ ಹೊಡೆದಾಗ
ಅದೇನು ಫ್ಯಾಮಿಲಿ ಪ್ಲಾನಿಂಗ್ ಮಾಡೋದಿಲ್ಲ
ಒಂದಿಲ್ಲ ಇಲ್ಲಿ ನನ್ನ ಪ್ರಕಾರ.
ಇದರೆಲ್ಲ ಹತ್ಕೊಂಬರೋಕ್ಕೆ.
ಒಂದು ಕಾಣಲಿವಲ್ಲ, ಅಟ್ಲೀಸ್ಟ್ ಅಲ್ಲೆಲ್ಲರೂ ಕಾಣುತ್ತೆ ಅಂದ್ರೆ ಅಲ್ಲೂ ಇಲ್ಲ.
ಒಂಥರ ಹುಚ್ಚು ಆನೆಗಳಿಗೂ ಈ ಥರ ಬೆಟ್ಟ ಹತ್ಬಿಟ್ಟು ಹತ್ಬಿಟ್ಟು ಬರೋಕ್ಕೆ. ಆಮೇಲೆ
ಹಾಂ,
ಇರ್ನಾರ್ದೇನು ಹತ್ತಿಸ್ತಲ್ವ,
ಅವನೇ ಹೇಳಿದ್ನಲ್ಲ ಇದೇ ಆನೆ ಆ ಕಡೆ ಅಂತ.
ಅವ್ರು ಹಂಗೆ ಹುಡುಗರು.
ಇದ್ರೆ ಕಾಣ್ತಿರ್ಲಿಲ್ವೇನೋ.
ಆವಾಗಲೇ ಆಫ್ ರೋಡ್ ಹಾಕಂದೆ ಹೊಡೆದ್ಬಿಟ್ಟಿದ್ದೆ, ರೋಡಲ್ಲೇ ಇತ್ತು, ಜ್ಞಾಪಕನೇ ಇಲ್ಲ. ಈಗ ಆಫ್ ರೋಡ್ಗೆ ಏನಿಲ್ಲ, ಕೆಳಗಡೆ ಒತ್ತಿಡ್ಕೊಂಡ್ರೆ ನೀವು ಮೋಡ್ ಚೇಂಜ್ ಮಾಡೋದಕ್ಕೆ ಇಲ್ಲೇ ಮಾಡ್ಕೋಬೋದು. ಹತ್ತೋದು ಅಷ್ಟು ಚಾಲೆಂಜಿಂಗ್ ಅನ್ಸಲ್ಲ ನಿಮಗೆ, ಇಳಿಸೋದು ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಬ್ರೇಕ್ ಕಂಟ್ರೋಲಲ್ಲಿರಬೇಕು, ಇಂಜಿನಲ್ಲಿ ಕ್ಲಚ್ಚು ಜಾಸ್ತಿ ಯೂಸ್ ಮಾಡಬಾರ್ದು, ಜಾಸ್ತಿ ಎಲ್ಲ ಯೂಸೇ ಮಾಡಬಾರ್ದು ಆಲ್ಮೋಸ್ಟು. ಬಟ್ ಎಲ್ಲಾದರೂ ನಿಲ್ಸ್ಕೊಳ್ಳುವಾಗ ಫುಲ್ ಸ್ಲೋ ಆದಾಗ ಯೂಸ್ ಮಾಡ್ಕೋಬೇಕಷ್ಟೆ. ಇಲ್ಲೂ ಐತೆ, ಇಲ್ಲಿ ತನಕನೂ ಬಂದೈತೆ. ಅದೇ ಆನೆ ಬರುತ್ತೆ ಆ ಕಡೆಯಿಂದ ಈ ಕಡೆಗೆ ಅನ್ನೋದಕ್ಕೋಸ್ಕರ ಈ ಫೆನ್ಸಿಂಗ್ನ ಹಾಕಿದ್ದಾರೆ. ನಾನು ಅದೇ ಅನ್ಕೊಂಡೆ, ಇದು ಯಾಕಪ್ಪ ಈ ಫೆನ್ಸಿಂಗ್ ಹಾಕವ್ರೆ ಅಂತಂದರೆ ಆನೆ ಇದೆ. ಅಲ್ಲಿಗೆ ಸಿದ್ದೇಶ್ವರ ಸ್ವಾಮಿ ಬೆಟ್ಟ ಆಫ್ ರೋಡಿಂಗ್ ಮುಗೀತು. ಹುಷಾರಾಗಿ ಓಡಾಡಿ, ಆನೆ ಇರೋ ಸಾಧ್ಯತೆ ತುಂಬ ಇದೆ. ಯಾಕೆ ಅಂತಂದರೆ ಆ ಪ್ರೂಫ್ ನಿಮ್ಗೆ ಆಲ್ರೆಡಿ ನಾವು ತೋರಿಸಿದ್ವಿ ಆನೆ ಇದೆ ಅಂತ. ಓಹೋ, ಸೀದಾ ಬಂದಿದ್ದಿದ್ರೆ ಗುಂಡಿ ಒಳಗಡೆ. ಇಲ್ಲ, ಅಲ್ಲಿ ಎಂಟ್ರಿ ಇಲ್ಲ. ಎಲ್ಲ ಬಂದೋಬಸ್ತ್ ಮಾಡಿದ್ದಾರೆ ನಮ್ಮ ಫಾರೆಸ್ಟ್ನವರು. ಸುಮ್ಮನೆ ಎಲ್ಲ ಕೆಲಸಗಳು ಅವ್ರಿಗೆ ಸಿಕ್ಕಾಪಟ್ಟೆ ಇರ್ತದೆ ಪಾಪ. ವಾ ವಾ ವಾ, ಮಳೆ ಟೈಮಲ್ಲಿ ಬಂದರೆ ಕೊಚ್ಚೆ ಎದ್ದೋಗಿರ್ತದೆ. ಒಂದು ನಾಲ್ಕು ಸತಿನಾರ ಬೀಳ್ಬೋದು ಮಳೆ ಟೈಮಲ್ಲಿ ಇಲ್ಲಿ. ಹಾಂ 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 ಹೋಗತ್ತು. ಹೌದಾ, ಹೊಡೆಯಲ್ಲ ಹೊಡೆಯಲ್ಲ ಅನ್ಕಂಡೆ, ಎಕ್ಸ್ಪಲ್ಸ್ ಹೈಟಲ್ಲಿ ಐತೆ ಅಂತ. ಎಷ್ಟು ಹೈಟಲ್ಲಿ ಐತೆ ನೋಡಿ ನವಿಲು. ಅವತ್ತು ಈ ಥರ ಇದ್ದಿದ್ರೆ ರೋಡು ಹಿಂಗೆ ಇದೆ ಅಂತ ತಿಳ್ಕೊಂಡು ಹೊಡೆದಿದ್ದು, ಒಂದು ಕಡೆ ಫುಲ್ ಕೊಚ್ಚಾಗ್ಬಿಟ್ಟಿತ್ತು, ಬಿದ್ದಿ ಊಷ್ಟು. ನನ್ನ ಪ್ರಕಾರ ಇಲ್ಲೇ, ಹಾಂ ಇಲ್ಲೇ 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 ಬಿದ್ದಿದ್ದು, ಬೇರೆ ಎಲ್ಲೂ ಬಿದ್ದಿಲ್ಲ, ಇಲ್ಲೇ ಅಲ್ಲಿ ಬಿದ್ದು ಇಲ್ಲಿ ತೊಳ್ಕೊಂಡು. ಹಾಂ
ಲಾಸ್ಟ್ ಟೈಮ್ ನೀನು ಚಿರು ಹಾರ್ಕೊಂಡಿದ್ರಲ್ಲ.
ಅದೇ ಅದೇ ಇಲ್ಲಿ ತೊಳ್ಕೊಂಡಿದ್ದಲ್ಲ.
ನೋಡಿ ನೋಡಿ ನೋಡಿ.
ಗುಂಡಾಳ್ ಡ್ಯಾಮ್ ಓಪನ್ ಇಲ್ಲ, ಓಪನ್ ಇದೆ ಬಟ್ ಗಾಡಿಗಳದ್ರ ಮೇಲೆ ಹೋಗಂಗಿಲ್ಲ ಅಷ್ಟೆ. ಹಾಂ, ತಿಂಡಿ ತಿಂದಿರಲಿಲ್ಲ. ಈ ಆಫ್ ರೋಡಿಂಗ್ ಎಲ್ಲ ಹೊಡೆದಾಗ ಹೆವಿ ಹೊಟ್ಟೆ ಹಸಿತದೆ. ಸೊ ಹೋಟೆಲ್ ಮಧು ಭವನ್ ಒಂದು ಎಂಟು ವಡೆ ತಿನ್ವಾ
ಫಸ್ಟ್ ಎರಡು ಹಾಕ್ಸ್ಕಣ್ಣ, ಆಮೇಲೆ ಒಂದ್ ಹಾಕಿದ್ರ, ಆಮೇಲೆ ಎರಡು ಹಾಕ್ಸ್ಕಣ್ಣ, ಇದಾಯ್ತು. ಮನೇಲಿ ತಿನ್ನಂಗಿತ್ತು ನಂಗೆ.
ನಾವು.
ಅಂದ್ರೆ ಈ ಬೇಗ ತಿಂದ್ರೆ
ಮೂರು ದೋಸೆ ಮೂರು ದೋಸೆ ಎರಡು ಇಡ್ಲಿ.
ಎರಡು ವಡೆ.
ಯಾಕೆ ಹಿಂಗೆ ಹೋಗ್ತಾ ಇರೋದು?
ಬಂದಿದ್ದ ದಾರಿ ಹೆಂಗಿತ್ತು? ಬಂದಿದ್ದ ದಾರಿ ಹೆಂಗಿತ್ತು? ಫುಲ್ಲು ಗ್ರೈಂಡ್ ಏನ್ ಆಗ್ಬಿಟ್ಟೈತೆ, ತಲೆ ಕೆಡಿಸ್ಕೊಬಿಟ್ಟೈತೆ.
ಆಫ್ ರೋಡಿಂದ ರೋಡ್ ಕಡೆಗೆ ಒಂದೊಳ್ಳೆ ಬ್ಯೂಟಿಫುಲ್ ರೋಡ್ನ ಕ್ರಾಸ್ ಮಾಡ್ಕೊತ ಈಗೊಂದು ಆಫ್ ರೋಡ್ ಜಾಗಕ್ಕೆ ಎಂಟ್ರ್ ಆಗ್ತೀವಿ. ತೋರ್ಸೋಣ ಅದನ್ನು. ಮಗಂದು ನೋಡ್ಬಿಟ್ಟು ಜಿಂಕೆಗಳು ಅನ್ಕೊಂಬಿಟ್ಟೆ, ನಾಯಿ ಮರಿಗಳು. ರೋಡಿಲ್ಲದೆ ಹೋಗ್ತಾ ಇದ್ದೀವಿ. ರಾಮಾಪುರದ್ದು ಕಾಡಲ್ಲಿದ್ದೀವಿ. ಮಳೆ ಟೈಮಲ್ಲಿ ನನ್ನ ಪ್ರಕಾರ ಪಕ್ಕದಲ್ಲಿ ನೀರು ಸಖತ್ತಾಗಿ ಹರಿಬೇಕು. ಇದೇನೋ ತಮಿಳ್ನಾಡಿಗೆ ಹತ್ರ ಹತ್ರ ಬರ್ತಾ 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 ಇವ್ರಿಗೆ ನೀರೇ ಬರ. ಪಕ್ಸಾಡ್ಕೊಂಡು ಹೋಗೋದಕ್ಕೆ ರೋಡ್ ಚೆನ್ನಾಗೈತೆ. ಇದು ರೋಡ್ ಚೆನ್ನಾಗೈತಲ್ಲ. ಇನ್ನೊಂದು ಏನು ಅಂತಂದರೆ ಮರಳು ಟ್ರೇಸಸ್ ಅಷ್ಟಿಲ್ಲ. ಈ ಮರಳು ಟ್ರೇಸಸ್ ಯಾವಾಗಿರುತ್ತೆ, ನೀವು ಯಾವಾಗ ಬೆಂಡ್ ಮಾಡಬೇಕು ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೀಟಾಗಿ ಪಕ್ಸಾಡ್ಕೊಂಡು ಹೋಗ್ಬೋದು. ಸಡನ್ ಸರ್ಪ್ರೈಸಾಗಿ ಯಾವನಾದರೂ ಓವರ್ಟ್ಯಾಕಿಂಗ್ ಮಾಡ್ಕೊಂಬಂತಿದ್ರೆ ಕಾರ್ನರಲ್ಲಿ ಅದು ತುಂಬಾ ಕಷ್ಟಕರ ವಿಚಾರ. ಸ್ವಲ್ಪ ಹಾರನ್ ಗೀರನ್ ಹೊಡ್ಕೊಂಡು ಸಡನ್ನಾಗಿ ಬಂದರೂ ನಿಲ್ಲಿಸ್ಬೋದು ಅನ್ನೋ ಒಂದು ಸ್ಪೀಡಲ್ಲಿ ಹೊಡೆದ್ರೆ it's okay.
ಯಪ್ಪ, ಇದು ಹಿಂಗೆ ಸಡನ್ನಾಗಿ ಸಿಕ್ಬಿಟ್ರೆ ಹೇಳು ಕತೆ. ವನ್ಯಧಾಮ, male mahadeshwara ವನ್ಯಧಾಮ. ಎಲ್ಲ ತಮಿಳಲ್ಲಿ ಬರೆಯಕ್ಕೆ ಶುರು ಆಗವ್ರೆ ಅಂದರೆ ನಾವೀಗ ತಮಿಳ್ನಾಡಲ್ಲಿದ್ದೀವಿ. ಏನು ಮಸ್ತಾಗಿರೋ ವ್ಯೂ ಅಲ್ವಾ? ಸೈಡಲ್ಲಿ ಬೆಟ್ಟಗಳು, ಜೊತೆಗೆ ತಮಿಳ್ನಾಡಿನ ಬಿಸಿಲು ಎಲ್ಲ ಸೇರ್ಕೊಂಡಿದೆ. ಬಟ್ ಸ್ಟಿಲ್ ಸ್ವಲ್ಪ ಸ್ವಲ್ಪ ತಣ್ಣಗಿರೋ ಗಾಳಿ ಏನೋ ಬೀಸ್ತಾ ಇದೆ. ಕೆಳಗೋದ್ಮೇಲೆ ಅದು ಇರಲ್ಲ. ನಿಮ್ಮ ಜೊತೆ ತುಂಬ ಜನ ಬೈಕರ್ಸ್ ಇರ್ತಾರೆ. ಒಬ್ಬರು ಹೈಲಿ ಸ್ಕಿಲ್ಡ್, ಒಬ್ಬರು ಇಂಟರ್ಮೀಡಿಯೇಟ್, ನೀವು ಬಿಗಿನರ್ ಆಗಿರ್ತೀರ ಅಂತ ಅಂದ್ಕೊಳ್ಳೋಣ. ಈಗ ಬಿಗಿನ್ನರು ಹೈಲಿ ಸ್ಕಿಲ್ಡ್ ಯಾರು ಇರ್ತಾರೆ ಅವರನ್ನು ಫಾಲೋ ಮಾಡಿಕೊಂಡು ಅವ್ರನ್ನ ಆ ಲೆವೆಲ್ಗೆ ಇಡ್ತೀನಿ, ಆ ಲೆವೆಲ್ಗೆ ಸ್ಪೀಡ್ ಇಡ್ತೀನಿ, ಆ ಲೆವೆಲ್ಗೆ ಟರ್ನಿಂಗ್ಗಳು ಹೊಡಿತೀನಿ ಅಂತ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ಆ ಜೋಶ್ ಬರುತ್ತೆ, ಹೌದು, ನಿಮ್ಮ ಪಕ್ಕ ಇರ್ತಾರೆ, ಅವ್ರ ಹತ್ರನೂ ಸೇಮ್ ಗಾಡಿ ಇರುತ್ತೆ, ನೀ ಅವ್ರು ಹಂಗೆ ಓಡಿಸ್ತಾ ಇರ್ತಾರೆ, ನಾನು ಹಂಗೆ ಓಡಿಸ್ಬೇಕು ಅನ್ನೋದು ಒಂದಿರುತ್ತೆ. ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಲರ್ನಿಂಗ್ ಇದು. ನೀವು ಸೇಫಾಗಿರ್ತೀರ, ರೈಡು ಸೇಫಾಗಿರುತ್ತೆ, ನಿಧಾನಕ್ಕೆ ಕಲ್ತ್ಕೋಬೋದು, ಇನ್ನೂ ಟೈಮ್ ಇರುತ್ತೆ. ಎಷ್ಟೇ ಎಕ್ಸ್ಪೀರಿಯನ್ಸ್, ಎಷ್ಟೇ ಸ್ಕಿಲ್ ರೈಡರ್ಸ್ ಆದ್ರೂ ಹಣೆ ಬರ ಚೆನ್ನಾಗಿಲ್ಲ ಅಂತಂದರೆ ಎಲ್ಲವನ್ನೂ ಹಾಯ್ಕೊಳ್ಳೋದೆ. ಹೇಗಿದೆ ಅಲ್ವಾ ಜಾಗ? ಆಲ್ಮೋಸ್ಟ್ ಬೆಟ್ಟದ ಹತ್ರನೇ ಬಂದ್ಬಿಟ್ಟಿದ್ದೀವಿ. ಆವಾಗಲೇ ಆ ಕಡೆಯಿಂದ ಬಂದ್ವಿ, ಇವಾಗ ಹತ್ರ ಬಂದಿದ್ದೀವಿ. ಕಡಂಬೂರು ಅನ್ನೋ ಒಂದು ಜಾಗದ ಕಡೆ ಹೋಗ್ತಾ ಇರೋದು ಇದು. sathyamangalam ಸ್ಟ್ರೈಟ್ ಒಂದು ಏಳು ಕಿಲೋಮೀಟ್ರ್ ಇರುತ್ತೆ, ಅಲ್ಲಿಂದ ರೈಟ್ ತೊಗೊಂಡು ಈ ಕಡಂಬೂರು ಅನ್ನೋ ಒಂದು ಜಾಗಕ್ಕೆ ಬರೋದು. ಕಡಂಬೂರು ಹದಿನಾಲ್ಕು, ಗುಂಡ್ರಿ, ಕಡಂಬೂರು ಏನೇನೋ ಇದೆ. ಹ್ಞೂ ಈ ಥರ ರೋಡ್ಗಳು ಒಡೆಯೋದಕ್ಕೆ ಎಷ್ಟು ಮಜಾ ಕೊಡುತ್ತೋ ಅಷ್ಟೇ ಡೇಂಜರಸ್ ಆಗಿರುತ್ತೆ. ತುಂಬ ಚಿಕ್ಕ ರೋಡ್ ಬೇರೆ, ಅದರಲ್ಲೂ ಬಿಟ್ಟರೆ ಯಾರು ಇಲ್ಲ. ಈ ಕಾಡಲ್ಲಿರೋ ಪ್ರಾಣಿಗಳಿಗೆ ಊಟ ಯಾಕೆ ಹಾಕಬೇಡಿ ಅಂತ ಹೇಳ್ತಾರೆ ಅನ್ನೋದಕ್ಕೆ ಒಂದು ಲಾಜಿಕ್ ನೀವು ತಿಳ್ಕೊಬೇಕು ಅಂತಂದರೆ, ನೀವು ಊಟನ ರೋಡ್ ಸೈಡಲ್ಲಿ ಬಿಸಾಕಿದಾಗ ಒಳಗಿರೋ ಪ್ರಾಣಿಗಳು ಅಥವಾ ಕೋತಿ ಆಗಲಿ ಇನ್ನೊಂದಾಗಲಿ ರೋಡಿಗೆ ಬರುತ್ತೆ. ಒಂದು, ನಾವು ಏನು ಫುಡ್ ಹಾಕ್ತಾ ಇದ್ದೀವಿ, ಅದು ನ್ಯಾಚುರಲ್ ಫುಡ್ಡಾ ಮತ್ತು ಇನ್ನೊಂದಾ ಕೆಮಿಕಲೈಸ್ ಫುಡ್ಡಾ, ಇವೆಲ್ಲ ಮ್ಯಾಟ್ರ್ ಆಗುತ್ತೆ. ಇನ್ನೊಂದು, ಅವು ರೋಡಿಗೆ ಬಂದು ಗಾಡಿಗಳಿಗೆ ಸಿಗಾಕೊಂಡು ಸುಮ್ಮನೆ ಪ್ರಾಣ ಕಳ್ಕೊತವೆ ಅಂತ. ಪ್ರಾಣಿಗಳಿಗೆ ಇನ್ನೊಂದೇನು ಗೊತ್ತಾ, ಇಲ್ಲಿ ಈಸಿಯಾಗಿ ಫುಡ್ ಸಿಗುತ್ತೆ ರೋಡಲ್ಲಿ.
ನಾವು ಯಾಕೆ ಒಳಗಡೆ ಕಾಯ್ಕೊಂಡು ಕೂತ್ಕೊಂಡು ಹುಡುಕೊಂಡು ನಮ್ಮ ಊಟಕ್ಕೆ ನಾವು ಹುಡ್ಕೊಂಡು ಇದು ಮಾಡಬೇಕು, ರೋಡಿಗೆ ಬಂದ್ಬಿಡೋಣ ಅಂತ ಬರ್ತಾರೆ. ಇಂಥ ರೋಡಲ್ಲಿ ಕೋತಿ ಅಥವಾ ಏನಾದರೂ ಬಚಾವ್ ಮಾಡೋಕ್ಕೆ ಹೋಗಿ ಆ ಗಾಡಿಗಳು ಅಳದೊಳಕ್ಕೆ ಹೋಗಿ ಕೈಗೂ ಸಿಗಲ್ಲ, ಹಂಗಾಗ್ಬಿಡುತ್ತೆ. ರೋಡ್ ಮಾತ್ರ ತಮಿಳ್ನಾಡಲ್ಲಿ ಕೇಳಂಗೆ ಇಲ್ಲ ಗುರು, ಸಖತ್ತಾಗಿ ಮಾಡಿರ್ತಾರೆ. ಆನೆ ಲದ್ದಿ ಇವೆಲ್ಲ ಮಳೆ ಟೈಮಲ್ಲಿ ಚೆಂದ, ಎಲ್ಲ ಕಡೆ ನೀರು ಹರಿತಾ ಇರುತ್ತೆ. ಏನು ಸೆಕೆ ಇದೆ ಅಂತಂದರೆ ಚಳಿಗಾಲದಲ್ಲೂ ಸೆಕೆ, ಮಳೆ ಸಾರಿ ಮಳೆಗಾಲದಲ್ಲೂ ಇಷ್ಟೊಂದು ಸೆಕೆ ಅಂತಂದರೆ ಅಪ್ಪ. ಅಪೋಸಿಟ್ ಲಾರಿ ಬಂದ್ಬಿಟ್ಟಿದೆ. ನೀವು ರೈಟ್ ಟರ್ನ್ ಮಾಡಿ ಅಥವಾ ಲೆಫ್ಟ್ ಟರ್ನ್ ಮಾಡಿ, ಯಾವಾಗಲೂ ನಿಮ್ಮ ಲೇನಲ್ಲಿರಿ. ಒಂದನ್ನು ತಿಳ್ಕೊಳ್ಳಿ ನೋಡಿ, ಈಗ ಇಲ್ಲಿ ಹತ್ರ ಇದೀವಲ್ವ, ಹಾಂ ಇದು ಇದು ನಮ್ಮ ರೋಡು. ಆನೆ ಕಾಟ ಇರೋ ಅಂಥ ಒಂದು ರೋಡಿಗೆ ಬಂದ್ಬಿಟ್ಟಿದ್ದೀವಿ. ಚಿಕ್ಕ ರೋಡು. ಈ ಚಿಕ್ಕ ರೋಡ್ ಆಗಿದ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಯಾಕೆ ನಾ ಆನೆ ಕಾಟ ಇರೋದಕ್ಕೆ ಬಂದ್ಬಿಟ್ಟಿದ್ದೀನಿ ಅಂತಂದರೆ, ಇದೆಲ್ಲ ನೋಡಿದ್ರೆ ನಿಮಗೆ ಅದು ಕರೆಂಟ್ ಬಿಟ್ಟಿದ್ದಾರೆ ಬರಬಾರ್ದು ಅಂತ. ರೈಡ್ ಶುರು ಮಾಡಿದಾಗಿಂದ ಇದುವರೆಗೂ ಇನ್ನೂರ ಅರವತ್ತಾರು ಕಿಲೋಮೀಟ್ರ್ ಬಂದಿದ್ದೀವಿ. ಮೂವತ್ತೊಂದು ಕಿಲೋಮೀಟ್ರ್ ಪರ್ ಲೀಟ್ರ್ ಆ್ಯಾವ್ರೇಜ್ ಕೊಟ್ಟಿದೆ ಅಂತ ಇದು ತೋರಿಸ್ತಾ ಇದೆ. ಇದು ಅಕ್ಯುರೇಟಾಗೆಲ್ಲ ತೋರಿಸಲ್ಲ. ಏನು ರೋಡ್ ಕ್ಲೋಸ್ ಆಗಿದೆಯೋ ಏನೋ ಅಪ್ಪ. ಲಾಸ್ಟ್ ಟೈಮ್ ಮರ ಬಿದ್ದೋಗಿತ್ತು ಅಂತ ತೋರಿಸಿದ್ದೆ ವಿಡಿಯೋದಲ್ಲಿ, ಎಕ್ಸ್ಪಲ್ಸ್ದು ಫಸ್ಟ್ ಆಫ್ ರೋಡಿಂಗಲ್ಲಿ. ಅದು ಅದೇ ಜಾಗನೇ. ಇಲ್ಲಿಗೆ ಇನ್ನೊಂದು ನಾವು ತಲುಪೋದಕ್ಕೆ ಇನ್ನೊಂದು ಎರಡು ಎರಡೂವರೆ ಗಂಟೆ ಬೇಕು. ಈ ಕಡೆಯಿಂದ ಹೋದಾಗ ಗೆರ್ಮಾಳ ಅಂತ ಒಂದು ಚೆಕ್ ಪೋಸ್ಟ್ ಸಿಗುತ್ತೆ. ಆ ಚೆಕ್ ಪೋಸ್ಟಿಂದ ಕ್ರಾಸ್ ಆಗಿ ದಾಂಡೆನ್ಲಿಂಗ್ ಅಲ್ಲಿಗೆ ಹೋಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಮುಂದಕ್ಕೆ ಹಂಗೆ ಹೋಗ್ತಾ ಕೊಳ್ಳೇಗಾಲ ಸೈಡಿಂದ ಓಡೋದು. That is the plan. Puncture ಅನ್ನೋದು ಟೈಯರಿಗೆ ಪ್ರಾಬ್ಲಮ್ ಆಗೋದು ತುಂಬಾ ದೊಡ್ಡ ವಿಚಾರ. ಬೇರೆದೇನಾದರೂ ಆದರೆ ಟೋ ಆದರೂ ಮಾಡಿಕೊಂಡು ಜೊತೆಲಿರೋರು ಬಂದ್ಬಿಡ್ಬೋದೇನೋ, ಬಟ್ ಪಂಚರ್ ಆದರೆ ಮಾತ್ರ ಒಂದು ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಹಂಗೆ ಓಡಿಸ್ಕೊಂಬಂದಿರೋದು. ಪುಣ್ಯಕ್ಕೆ ಏನು ಗೊತ್ತಾ, ಟೂಬ್ ಉಳ್ಕೊಂಡೈತೆ. ಒಂದ್ಸತಿ ಏನಾಗ್ಬಿಡುತ್ತೆ, ಹೊಡೆದಿರೋ ಮಳೆ ದೊಡ್ಡದಾಗಿದ್ರೆ ಎಲ್ಲ ಒಂದೊಂದೇ ಹೊಡ್ಕೊಂಡ್ ಬಂದ್ಬಿಡುತ್ತೆ. ಟೂಬ್ ಉಳ್ಕೊಂಡಿದೆ, ಖುಷಿ ವಿಚಾರ. ಒಂದೇ ಪಂಚರ್ ಆಗಿದೆ. ಇವಾಗ ಓಡಬೇಕೀಗ. ಒಡೆಯರ್ ಪಾಳ್ಯದಲ್ಲಿ ಪಂಚರೆಲ್ಲ ಹಾಕಿಸ್ಕೊಂಡು ಆಲ್ಮೋಸ್ಟು ಏಳು ಐವತ್ತೆಂಟು ಎಂಟು ಗಂಟೆ ಟೈಮು.
ಹುಡುಗರು ಸಿಕ್ಕಿದ್ರು, ನಮ್ಮ ಫಾಲೋವರ್ಸ್ ಅಂತೆ. ಬನ್ನಿ ಅಣ್ಣ ಕ್ಯಾಂಪಿಗೆ, ನಮ್ಮವ್ರದ್ದೊಂದು ಕೆಫೆ ಇದೆ ಅಂದರು. ನಡೀರಪ್ಪ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಡಾನ್ ಡೆನ್ ಲಿಂಕ್ ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೆ ಗಾಡಿ ರಿವ್ಯೂ ಮಾಡುವಾಗ. ಇಲ್ಲಿಗೆ ಬಂದಿದ್ದೆ ಡಾನ್ ಡೆನ್ ಲಿಂಗ್ಗೆ, ಟಿಬೇಟಿಯನ್ದು ಸೆಟಲ್ಮೆಂಟ್ ಇದೆ ಅಂತ. ನಮ್ಮವ್ರು ಎಲ್ಲ ಕಡೆ ಇದ್ದೀರಾ, ಅದು ಖುಷಿ ವಿಚಾರ. ಎಲ್ಲ ಕಡೆಯಿಂದ ಪ್ರೀತಿ ಕೊಡ್ತೀರಾ, ಏನು ಬೇಕು ಗುರು. This is the cafe Jigme Choten cafe. ಅದು ಜಿಗ್ಮೆ ಕೆಫೆ, ಇದು ಚೋಟನ್ ಕೆಫೆ. ಕ್ಯೋ the owner ನೀವೇನಾ? kannada ಮಾತಾಡ್ತಾರ ಏನು?
kannada ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಬರುತ್ತಾ? ನೈಸ್ ಮೀಟಿಂಗ್ you, ಸಿಗೋಣ.
ಆಗಾಗ ಬರ್ತಾ ಇದೆ ನೋಡಿ ನಮ್ಮ.
ಆನೆ ಆನೆ ಬಂದ ತಕ್ಷಣ ಮೆಸೇಜ್ ಹಾಕಿ. ಓಕೆ, ಬಾಯ್ ಬಾಯ್. ಇದೇನಾ ಇದಾ ಶಾಪು? ಇದಾ ಈ ಕಡೆ ಅದು. ಓಕೆ, ತರಕಾರಿ ಎಲ್ಲ ಸೇಲ್ ಮಾಡ್ತೀರಾ ಎಲ್ಲ ಥರ? ಹಾಗೆ ಇವತ್ತು ಎಷ್ಟು ಕಿಲೋಮೀಟ್ರ್ ಆಯಿತು? ಮುನ್ನೂರ ನಲವತ್ತಾರು ಕಿಲೋಮೀಟ್ರ್ ಇಲ್ಲಿಗಾಗಿದೆ. ಮುನ್ನೂರ ನಲವತ್ತಾರು ಕಿಲೋಮೀಟ್ರಿಗೆ ಅನದರ್ ನೂರು ಕಿಲೋಮೀಟ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನ್ನೂರ ನಲವತ್ತೈದು kilometre, six hours nineteen minutes. ನನ್ನ ಪ್ರಕಾರ ನಾನ್ನೂರು ಚಿಲ್ಲರೆ ಕಿಲೋಮೀಟ್ರಿಗೆ ಇನ್ನೊಂದು one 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 and half hour ಬೇಕಾಗತ್ತೆ. So close to eight hours of continuous riding ಅಂತ ತೋರಿಸ್ತಾ ಇದೆ. ಏಯ್ಟ್ ಅವರ್ಸ್ ಕಂಟಿನ್ಯೂಸ್ ಅಂತೆಲ್ಲ ಹೇಳ್ತಾ ಇರೋದು, ಗಾಡಿ ಸ್ಟಾರ್ಟಾಗಿ ಓಡಿದ್ದು ಓಡಿರೋದು ಎಷ್ಟು ಅವರ್ ಓಡಿದೆ ಅಂತ. ಈ ಇಡೀ ದಿನದಲ್ಲಿ ಈ ಗಾಡಿ ನಿಮಗೆ ಏಯ್ಟ್ ಅವರ್ಸ್ ಓಡಿದೆ ನಾನ್ನೂರ ಚಿಲ್ಲರೆ ಕಿಲೋಮೀಟರ್ನ ಕವರ್ ಮಾಡೋದಕ್ಕೆ. ಓಕೆ, ಇವತ್ತಿನ ಈ ಅಡ್ವೆಂಚರ್ ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ಮಳೆ ಒಳಗಡೆ, ಈ ಒಂದು ಗೊತ್ತಿಲ್ಲದೆ ಇರೋ ರೋಡಲ್ಲಿ ನಮ್ಮ ಪಯಣ ಸಾಗ್ತಾ ಇದೆ mysuru ಕಡೆಗೆ. ಇನ್ನು ಮೈಸೂರಿಗೆ ಹೋಗ್ತೀವಿ, ಮನೆ ಸೇರ್ಕೊತೀವಿ, ಬೆಳಗ್ಗೆ ಎದ್ದು ನಾರ್ಮಲ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊತೀವಿ. ಸರಿ, ಹಂಗಾದ್ರೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.